ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ನೋಟಿಫಿಕೇಷನ್ ಫಸ್ಟು ನಿಮಗೆ ತಲುಪುತ್ತೆ. ಬನ್ನಿ, ಇವತ್ತು ಬ್ರೆಡ್ಡಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನಿಲ್ಲಿ 7 ಮೊಟ್ಟೆನ ಅಂದರೆ ಬಳಸಿದ್ದೀನಿ ಮತ್ತು ಬ್ರೆಡ್ಡನ್ನು ತಗೊಂಡಿದ್ದೀನಿ. ಸಿಂಪಲ್ಲಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಬೇಗ ಆಗುವಂಥ ಬ್ರೇಕ್ಫಾಸ್ಟು. ಮಕ್ಕಳು ಸ್ಕೂಲ್ ರಜೆ ಇತ್ತಲ್ವ, ಹಾಗಾಗಿಬಿಟ್ಟು ನಾನು ಮಕ್ಕಳಿಗೆ ಬ್ರೆಡ್ಡು ಆಮ್ಲೆಟು ಹಾಕ್ಕೊಡ್ತಾಯಿದ್ದೆ. ತುಂಬ ಈಸಿಯಾಗಿ ಈ ಥರ ಮಾಡಿಕೊಡ್ಬೋದು ಮಕ್ಕಳಿಗೆ. ಆಮೇಲೆ ತಿನ್ನೋಕ್ಕೂ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಟ್ಟೆನ ಒಡ್ಕೊತಾ ಇದ್ದೀನಿ. ಒಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ ಮೊಟ್ಟೆನ. ನಮಗೆ ಎಷ್ಟು ಬೇಕು ಅಷ್ಟು ಮೊಟ್ಟೆನ ಹಾಕ್ಕೋಬೋದು. ನಾನಿಲ್ಲಿ 4 ಮೊಟ್ಟೆನ ಬಳಸಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಅರ್ಶಿನ ಪೌಡ್ರ್, ಅಂದರೆ ಅರ್ಧ ಸ್ಪೂನು ಅರ್ಶಿನ ಪೌಡ್ರು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿದ್ದೀನಿ. ಮತ್ತು ಸ್ವಲ್ಪ ಅರ್ಧ ಸ್ಪೂನಷ್ಟು ಖಾರದ ಪೌಡ್ರ್ ಬಳಸಿದ್ದೀನಿ. ಸ್ವಲ್ಪ ಗರಂ ಮಸಾಲ ಇತ್ತು, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಚಿಕನ್ ಮಸಾಲ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡ್ರು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಇವೆಲ್ಲ ಹಾಕೋದ್ರಿಂದ. ಹಾಗಾಗಿಬಿಟ್ಟು ನಾನು ಗರಂ ಮಸಾಲ, ಧನಿಯಾ ಪೌಡ್ರೆಲ್ಲ ಬಳಸ್ತೀನಲ್ವ. ಹಾಕ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಒಂದು ಗಂಟೆ ಇರಲಾರ್ದೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ಮೊಟ್ಟೆ. ಇವಾಗ ನೋಡಿ ಯಾವ ಥರ ಮಾಡಬೇಕಂತ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ. ಇವಾಗ ಹಂಚದ ಮೇಲೆ ಬಿಸಿ ಬಟಗೆ ಇಕ್ಕಿದ್ದೀನಿ. ಹಂಚೆ ಬಿಸಿ ಆದಮೇಲೆ ಸ್ವಲ್ಪ ನೋಡಿ ಈ ಥರ ಎಣ್ಣೆನ ಸವರ್ಕೊತಾ ಇದ್ದೀನಿ. ಎಣ್ಣೆ ಸವರ್ಬಿಟ್ಟು ಇವಾಗ ನಾವು ತಗೊಂಡಿರುವಂಥ ಮೊಟ್ಟೆ ನೋಡಿ, ಮೊಟ್ಟೆ ತಗೊತಾ ಇದ್ದೀನಿ. ಅದರಲ್ಲಿ ಬ್ರೆಡ್ಡು ಈ ಥರ ಎರಡೂ ಸೈಡಲ್ಲಿ ಮೊಟ್ಟೆಯಲ್ಲಿ ಬ್ರೆಡ್ಡನ್ನು ಹಾಕೋಬೇಕು. ಎರಡೂ ಸೈಡಲ್ಲಿ ಬರಬೇಕು ನೋಡಿ ಈ ಥರ ಹಾಕ್ಬಿಟ್ಟು ಬಿಸಿ ಹಂಚೆ ಇದೆ ಅಲ್ವಾ, ಬಿಸಿ ಹಂಚದ ಮೇಲೆ ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬ ಈಸಿ, ತುಂಬ ಸಿಂಪಲ್ಲು, ಚೆನ್ನಾಗಿರುತ್ತೆ ಟೇಸ್ಟು. ಬೆಳಿಗ್ಗೆ ಟೀ ಇದ್ರ ಜೊತೆ ಟೀ ಕಾಫಿ ಹಾಗೆ ಮಾಡಿಕೊಟ್ರೆ ಸೂಪರಾಗಿರುತ್ತೆ ನೋಡಿ. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಹಾಕಿಬಿಟ್ಟು ತಿರ್ಗಾಸ್ ಅಂದರೆ ಇನ್ನೊಂದು ಸೈಡಲ್ಲಿ ತಿರ್ಗಿಸ್ಕೊತಾ ಇದ್ದೀನಿ. ಎರಡೂ ಸೈಡಲ್ಲಿ ಮೊಟ್ಟೆ ಇರುತ್ತಲ್ವ, ಹಾಗಾಗಿಬಿಟ್ಟು ಎರಡೂ ಸೈಡಲ್ಲಿ ತಿರುಗಿಸ್ಕೋಬೇಕು. ಬೆಳಿಗ್ಗೆ ತಿಂಡಿಗೆ ಏನಾದರೂ ಚಿತ್ರಾನ್ನ ಡೈಲಿ ಇದು ಅದು ಮಾಡ್ತೇವಲ್ವ, ಮಕ್ಕಳು ಸ್ಕೂಲ್ ರಜೆ ಇದ್ದಾಗ ಒಂದು ದಿವಸ ಈ ಥರ ಮಾಡ್ತೀನಿ ಕೊಟ್ಟರೆ ಖುಷಿಯಿಂದ ತಿಂತಾರೆ ಮಕ್ಕಳು. ನೋಡಿ ಇವಾಗ ರೆಡಿಯಾಗಿದೆ ಅಲ್ವಾ. ಮತ್ತೆ ನಾನು ಇನ್ನೊಂದು ಸತಿ ಇನ್ನು ಬ್ರೆಡ್ಡನ್ನು ಹಾಕ್ಕೊತೀನಿ. ಅದೇ ಮೊಟ್ಟೆ ಇತ್ತಲ್ಲ ಅದರಲ್ಲೇ ಆಗುತ್ತೆ. ಅದರಲ್ಲಿ ಏನಿಲ್ಲ ಅಂದರೂ 8-10 ಮೊಟ್ಟೆ ಬ್ರೆಡ್ಡು, 4 ಮೊಟ್ಟೆಯಲ್ಲಿತ್ತು 8-10 ಬ್ರೆಡ್ ಆಗೇ ಆಗುತ್ತೆ. ನಾನು ಮತ್ತೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕಿಬಿಟ್ಟು ಈ ಥರ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿ ಇರುತ್ತೆ ಸ್ನೇಹಿತರೆ. ಇದರ ಜೊತೆ ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿತಾ ಇದ್ದರೆ ತುಂಬ ಟೇಸ್ಟ್, ತುಂಬ ರುಚಿ ಚೆನ್ನಾಗಿರುತ್ತೆ.
ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದೇ ಮಾಡಿದ್ದು. ಮೊಟ್ಟೆ ಹಾಕಿಬಿಟ್ಟು ಬ್ರೆಡ್ಡನ್ನು ಫ್ರೈ ಮಾಡಿಕೊಂಡು ಈ ಥರ ನೋಡಿ ಇವಾಗ ರೆಡಿಯಾಗಿದೆ ಇದು. ಸ್ಟೋವ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತಿನ್ನೋಕೆ ಸಾಫ್ಟಾಗಿರುತ್ತೆ ಸ್ನೇಹಿತರೆ. ಇವಾಗ ನೋಡಿ ಪ್ಲೇಟಲ್ಲಿ ಹಾಕ್ಕೊಡ್ತಾ ಇದ್ದೀನಿ, ನನ್ನ ಮಗನಿಗೆ ಹಾಕ್ಕೊಡ್ತೀನಿ, ನನ್ನ ಮಗ ತಿಂತಾನೆ ಇವಾಗ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ ಸ್ನೇಹಿತರೆ. ಮಕ್ಕಳಿಗೆಲ್ಲ ಇದೇ ಥರ ಮಾಡಿಕೊಡ್ಬೋದು ಸ್ನೇಹಿತರೆ. ಯಾರಿಗಾದ್ರೂ ನೋಡಿ ಬೇಗ ಆಗಬೇಕಂದ್ರೆ ಈ ಥರ ಮಕ್ಕಳು ತಿಂಡಿ ಮಾಡಿಕೊಡ್ಬೋದು. ನೆಕ್ಸ್ಟ್ ಸ್ಟುಡಿಯೋದಲ್ಲಿ ಸಿಗ್ತೀನಿ. ಸಪೋರ್ಟ್ ಮಾಡಿ, ವಾಚ್ ಮಾಡಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.